ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Ramya Shetty. Welcome back to my YouTube channel Ramya Shetty Vlogs. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಲಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ವ್ಲಾಗು ಅಂತಂದರೆ ನನ್ನ ತಂಗಿದು ಮೆಚೂರ್ಡ್ ಫಂಕ್ಷನ್ನು, ಅಂದರೆ ಆರತಿ ಶಾಸ್ತ್ರ ಮಾಡ್ತಾ ಇದ್ದಾರೆ ಇವತ್ತೊಳಗೆ. ಸೊ ನಮ್ಮ ಕಡೆ ಯಾವ ರೀತಿ ಮಾಡ್ತಾರೆ ಅಂತ ತೋರಿಸ್ಕೊಡ್ತೀನಿ ನಿಮಗೆ. ಸೊ ಅವಳಿಗೆ ಮೇಕಪ್ ಎಲ್ಲ ಮಾಡಿ ದೇವಸ್ಥಾನ ಕರ್ಕೊಂಬಂದರೆ ದೇವಸ್ಥಾನದಲ್ಲೇ ಫಂಕ್ಷನ್ ಮಾಡ್ತಾರೆ ಅವಳದು. ಸೊ ವ್ಲಾಗ್ನೇ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ಬನ್ನಿ, ವ್ಲಾಗ್ನ ಶುರು ಮಾಡೋಣ.
ಹೇಳಿ ಆಂಟಿ, ಹಾಯ್. ಅಕ್ಕ ನೀವು?
ಹಾಯ್.
ಸೊ ಇವರೇ ಇವತ್ತು ನಮಗೆ ರಂಜುಗೆ ಮೇಕಪ್ ಮಾಡ್ಕೊಡೋಕೆ ಬಂದಿರೋದು. ಸೊ ನಮ್ಮ ರಂಜು ಇವಾಗ ಈ ಥರ ಇದ್ದಾಳೆ, ಆಮೇಲೆ ಯಾವ ಥರ ಕಾಣ್ತಾಳೆ ಅಂತ ತೋರಿಸ್ಕೊಡ್ತೀನಿ. ಹಾಗೆ ಅವ್ರದ್ದು ಇನ್ಸ್ಟಾಗ್ರಾಮ್ದು ಐಡಿ ನಾನು ಮೆನ್ಷನ್ ಮಾಡ್ತೀನಿ, ಅಲ್ಲೂ ಫಾಲೋ ಮಾಡಿ. ಆಮೇಲೆ ಮೇಕಪ್ ಆರ್ಟಿಸ್ಟು ತುಂಬ ಚೆನ್ನಾಗಿ ಮಾಡ್ತಾರೆ, ಅಷ್ಟೇ ಪೇಷನ್ಸಾಗಿ ಮಾಡ್ತಾರೆ, ನಂಗಂತೂ ತುಂಬ ಇಷ್ಟ. ಇವ್ರ ಕಾಂಟ್ಯಾಕ್ಟ್ ನಂಬರನ್ನು ಆ್ಯಡ್ ಮಾಡ್ತೀನಿ, ಹೋಗಿ ಸರ್ಚ್ ಮಾಡಿ.
ಸೊ ಮೇಕಪ್ ಅಂತೂ ತುಂಬ ಚೆನ್ನಾಗಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ನೋಡ್ಬೋದು ಹೈ ಪ್ಯಾಲೆಟು, ಹಾಗೆ ಬ್ರಷ್ಷು ಎಲ್ಲನೂ. ಸೊ ಇದೇ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ಅಂದರೆ ನಾವು ಯೂಶ್ವಲಿ ನಾವು ಮಾಡ್ಕೋಬೇಕಾದ್ರೆ ನಾವು ಇಷ್ಟೆಲ್ಲ ಯೂಸ್ ಮಾಡಲ್ಲ, ಇವ್ರು ಮೇಕಪ್ ಮಾಡಬೇಕಾದ್ರೆ ಪ್ರತಿಯೊಂದು ಯೂಸ್ ಮಾಡ್ತಾರೆ. ಸೊ ಹಾಗಾಗಿ ತೋರಿಸ್ತಾ ಇದ್ದೀನಿ. ಸೊ ನಮಗೆ ತುಂಬ ಟೈಮ್ ಕಡಿಮೆ ಇತ್ತು, ಅದರಲ್ಲೂ ಅಚ್ಚುಕಟ್ಟಾಗಿ ಮಾಡಿಕೊಟ್ರು. ಎಷ್ಟು thanks ಹೇಳಿದ್ರು ಸಾಲದು ಆಂಟಿಗೆ. ನಂಗೆ ಆಲ್ಮೋಸ್ಟ್ ಇವರೇ ಇಷ್ಟ ಅಂತಲೇ ಹೇಳ್ಬೋದು. ನಾನು ಐಬ್ರೋ ಮಾಡ್ಸೋಕ್ಕೆ ಆಗಲಿ ಪ್ರತಿಯೊಂದಕ್ಕೂ ನಾನು ಇವ್ರ ಸಲೂನ್ಗೆ ಹೋಗೋದು. ಚೆನ್ನಾಗಿ ಮಾಡ್ತಾರೆ, ಆಮೇಲೆ ತುಂಬ ತಾಳ್ಮೆಯಿಂದ ಮಾಡ್ತಾರೆ. ಇವಾಗ ಟೈಮ್ ಆಯಿತು ಅಂತ ಗಾಬರಿಯಿಂದ ಏನು ಮಾಡಲ್ಲ, ಅಚ್ಚುಕಟ್ಟಾಗಿ ಮಾಡಿಕೊಡ್ತಾರೆ. ನಂಗಂತೂ ತುಂಬ ಇಷ್ಟ. ಇವ್ರ ಜೊತೆ ಇನ್ನೊಬ್ರು ಬಂದಿದ್ರು, ಅವ್ರ ಹೆಸರು ರಂಜಿತಾ ಅಂತ, ನನ್ನ ತಂಗಿ ಹೆಸರು ರಂಜಿತಾ ಅಂತ. ಸೊ ಕನ್ಫ್ಯೂಸ್ ಆಗೋಯ್ತು ನಮಗೆ ರಂಜಿತಾ ರಂಜಿತಾ ಅಂದಾಗ. ಸೊ ಅವ್ರ ಜೊತೆ ಬಂದಿದ್ರಲ್ಲ ಆವಾಗೂ ಅಷ್ಟೇ ತುಂಬ ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ. ನನಗೆ ಸ್ಯಾರಿಲ್ಲ ಅವರೇ ಉಡ್ಸಿದ್ದು, ಆಲ್ಮೋಸ್ಟ್ ಅವರು ನನಗೆ ಮೇಕಪ್ ಮಾಡಿದ್ರು ಅಂತಲೇ ಹೇಳ್ಬೋದು. ಸೊ ಹೇರ್ ಸ್ಟೈಲ್ ಅಂತಲೂ ಅಷ್ಟೇ ಸಖತ್ತಾಗಿ ಮಾಡಿದರು, ನಂಗಂತೂ ತುಂಬ ಇಷ್ಟ ಆಯಿತು. ಒಬ್ರಿಗೆ ಮೇಕಪ್ ಮಾಡೋಷ್ಟೊತ್ತಿಗೆ ಸ್ವಲ್ಪ ಟಯರ್ಡ್ ಆದಂಗೆ ಆಗುತ್ತೆ, ಆದರೆ ಅವ್ರು ಆ ಥರ ಎನರ್ಜಿಯಾಗೆ ಮಾಡ್ತಾರೆ. ಸೊ ಒಟ್ಟು ನಾವು 4 ಸೀಟ್ ಮಾಡಿಸ್ಕೊಂಡಿದ್ದು, ನಮ್ಮಮ್ಮ, ನಮ್ಮ ಅಕ್ಕ, ನಾನು, ನಮ್ಮ ರಂಜಿತಾ. ಒಟ್ಟು 4 ಸೀಟ್ಗೂ ಅಷ್ಟೇ ಚೆನ್ನಾಗಿ ಮಾಡಿಕೊಟ್ರು. 4 ಸೀಟ್ಗೂ ಒಂದೇ ಥರ ಜಡೆ ಕೊಟ್ಟರು, ಒಂದೇ ಥರ ಹೇರ್ ಸ್ಟೈಲ್ ಮಾಡಿಕೊಟ್ರು. ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು ಅವತ್ತಿನ ದಿನ ಮಾತ್ರ. ಅವತ್ತಿನ ದಿನ ಮೇಕಪ್ ಮಾಡಿಸ್ಕೊಳ್ಳೋಕೆ ಎಷ್ಟೊತ್ತಿಗೆ ಮೇಕಪ್ ಮಾಡಿಸ್ಕೊಳ್ಳಿ ಅಂತ ಆಸೆ ಆಗ್ತಿತ್ತು ನನಗಂತೂ. ಯಾಕಂದರೆ ಫಸ್ಟ್ ಟೈಮ್ ಮಾಡಿಸ್ಕೋತಿರೋದು ಯಾವ ರೀತಿ ಕಾಣುತ್ತೆ ಏನೋ ಅಂತ ನಮಗೂ ಗೊತ್ತಿಲ್ಲ. ನಾವು ಮನೇಲಾದರೆ ಒಂದು ಫೌಂಡೇಶನು, ಒಂದು ಪೌಡ್ರು, ಒಂದು ಲಿಪ್ಸ್ಟಿಕ್ ಹಾಕೊಂಡ್ರೆ ಮುಗ್ದೋಯ್ತು. ಆದರೆ ಮೇಕಪ್ ಅವ್ರ ಹತ್ರ ಮಾಡ್ಸೋದು ಬೇರೆ, ನಾವು ಮಾಡ್ಕೊಳ್ಳೋದೇ ಬೇರೆ ಅಂತ ನಂಗೆ ಆವತ್ತು ಗೊತ್ತಾಯಿತು. ಯಾಕಂದ್ರೆ ನಾವು ಬರೀ 3 ಪ್ರಾಡಕ್ಟಲ್ಲಿ ಮುಗಿಸ್ಕೊಂಡ್ಬಿಡ್ತೀವಿ, ಆದರೆ ಅವರು ಆ ಥರ ಅಲ್ಲ, ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ ಎಕ್ಸ್ಟ್ರಾ ಎಫರ್ಟ್ ಹಾಕಿ ಮಾಡ್ತಾರೆ. ಸೊ ಅದಂತೂ ನಂಗೆ ತುಂಬ ಖುಷಿ ಆಯಿತು. ಫುಲ್ ಫಾಸ್ಟು ಅಂತಲೇ ಹೇಳ್ಬೋದು ಕೆಲಸ ಮಾಡೋದ್ರಲ್ಲಿ. ಸೀರೆ ಉಡಿಸ್ಬಿಟ್ಟು ಮೇಕಪ್ ಮಾಡಿ ಇನ್ನು ನೆಕ್ಸ್ಟ್ ಹೇರ್ ಸ್ಟೈಲ್ಗೆ ಹೋಗ್ತಾಯಿದ್ರೆ ಹೇರ್ ಸ್ಟೈಲು ಅಷ್ಟೇ ಚೆನ್ನಾಗಿ ಮಾಡಿದ್ರು, ನಂಗಂತೂ ತುಂಬ ಇಷ್ಟ ಆಯಿತು. ಆಮೇಲೆ ಇವ್ರದ್ದು ಐಡಿಯನ್ನು ಮೆನ್ಷನ್ ಮಾಡ್ತೀನಿ. ಸೊ ಕೊಳ್ಳೇಗಾಲದವ್ರು ಇದ್ದರೆ ಹೋಗಿ ಕಾಂಟ್ಯಾಕ್ಟ್ ಮಾಡಿ, ಸ್ಕ್ರೀನ್ ಮೇಲೆ ನಂಬರ್ ಆ್ಯಡ್ ಮಾಡ್ತೀನಿ. ಆದಷ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಎಲ್ಲರಿಗೂ. ಹಾಗೆ ಹೇರ್ ಸ್ಟೈಲ್ ಮಾಡ್ತಾ ಮಾಡ್ತಾ ನೆಕ್ಸ್ಟ್ ನಮ್ಮ ಮಂಜಕ್ಕ ಬಂದರು, ಅವ್ರಿಗೆ ಟಚಪ್ ಮಾಡ್ತಾಯಿದ್ದಾರೆ. ಸಿಂಪಲಾಗಿ ಟಚಪ್ ಮಾಡಿಸ್ಕೊಂಡಿದ್ದೆ ಎಲ್ಲರೂ. ಆದರೆ ನಮ್ಮ ರಂಜು ಮಾತ್ರ ಸ್ವಲ್ಪ ಗ್ರ್ಯಾಂಡಾಗೆ ಮಾಡಿಸಿದ್ರಿ. ಸೊ ಇಲ್ಲೂ ಅಷ್ಟೇ ನೋಡ್ಬೋದು, ಮಂಜಕ್ಕಂಗೆ ಒಂದು ಲಿಪ್ಸ್ಟಿಕ್ಕು ಒಂದು ಪೌಡ್ರ್ ಅಷ್ಟೇ ಹಾಕಿ, ಜಾಸ್ತಿನೇ ಹಾಕಲಿಲ್ಲ. ಸೊ ಇದೆಲ್ಲ ಆದಮೇಲೆ ಇದ್ರ ನಾನು ಹೇರ್ ಸ್ಟೈಲ್ ಮಾಡಿಸ್ಕೊತಾ ಇದ್ದೀನಿ. ಇನ್ನೊಬ್ಬ ಅಕ್ಕನ ಕೈಲಿ ರಂಜಿತಾ ಅಂತ ಅವ್ರ ಹೆಸ್ರು. ಸೊ ಅವಕ್ಕೂ ಅಷ್ಟೇ ತಾಳ್ಮೆಯಿಂದ ಚೆನ್ನಾಗಿ ಮಾಡಿಕೊಟ್ರು ಹೇರ್ ಸ್ಟೈಲು ಅಂತಲೇ ಹೇಳ್ಬೋದು. ಇಲ್ಲಿ ನಮ್ಮ ಮಾಡಿಸ್ಕೊತಾ ಇದ್ದಾರೆ. ನಮ್ಮ ಇದೇ ಫಸ್ಟ್ ಟೈಮ್ ಅಂತಲೇ ಹೇಳ್ಬೋದು ಲೈಫಲ್ಲಿ. ನನ್ನ ಫಂಕ್ಷನಲ್ಲೂ ಮಾಡಿಸ್ಕೊಳ್ಳಿಲ್ಲ ನಮ್ಮ, ಅದಕ್ಕೋಸ್ಕರ ನಾವು ರಂಜು ಫಂಕ್ಷನಲ್ಲಿ ಸ್ವಲ್ಪ ಎಲ್ಲರೂ ಮಾಡಿಸ್ಕೊಳ್ಳೋಣ ಅಂದ್ಬಿಟ್ಟು ಮಾಡಿಸ್ಕೊತಾ ಇದ್ವಿ. ಸೊ ಇಲ್ಲಿ ನೋಡ್ಬೋದು ನನಗೆ ಹೇರ್ ಸ್ಟೈಲ್ ಮಾಡ್ತಾಯಿದ್ದಾರೆ ಇವಾಗ. ಸೊ ಇಲ್ಲಿ ಮಾತಾಡ್ತಾ ಇದ್ದೀನಿ ನಮ್ಮ ಆಂಟಿ ಜೊತೆ, ಹಂಗೆ ಹೇರ್ ಸ್ಟೈಲ್ ಮಾಡ್ತಾಯಿದ್ದಾರೆ ಅವಕ್ಕ. ಸೊ ಸ್ವಲ್ಪ ಆ ಕಡೆ ಈ ಕಡೆ ಅಲ್ಲಾಡಿದ್ರೆ ಏನೂ ಅನ್ನಲ್ಲ, ಸುಮ್ಮನೆ ಕೂತಿದ್ದೆ ನಾನು ಹೇರ್ ಸ್ಟೈಲ್ ಮಾಡಿಸ್ಕೊತಾ. ನೆಕ್ಸ್ಟ್ ಇವಾಗ ಮೇಕಪ್ ಮಾಡಿಸ್ಕೊತಾ ಇದ್ದೀನಿ. ಸೊ ಇದೇ ಫಸ್ಟ್ ಆಗಿರೋದ್ರಿಂದ ಸ್ವಲ್ಪ ಎಕ್ಸೈಟ್ಮೆಂಟ್ ಫುಲ್ಲಾಗಿತ್ತು ನನಗೆ. ಎಷ್ಟೊತ್ತಿಗೆ ಮುಗಿಯುತ್ತೆ, ಎಷ್ಟೊತ್ತಿಗೆ ಚೆನ್ನಾಗಿ ಕಾಣ್ತೀನಿ ನಾನು, ಒಂದೆರಡು ಫೋಟೋ ತೆಗೆಸ್ಕೊಳ್ಳುವಂಥ ಆಸೆ ತುಂಬ ಇತ್ತು ನನಗೆ. ಸೊ ಇಲ್ಲಿ ನನಗೂ ಅಷ್ಟೇ ಲಿಪ್ಸ್ಟಿಕ್ ಎಲ್ಲ ಹಾಕಿ ಫೈನಲಾಗಿ ರೆಡಿ ಮಾಡಿದ್ರು. ಇದು ನಮ್ಮ ವೀಡಿಯೋ ಮಾಡ್ತಾ ಇರೋದು ನನಗೆ. ಸೊ ಹಣೆಗೊಂದು ಸಿಂಧೂರ ಇಟ್ಕೊಂಡ್ರೆ ರೆಡಿ ನಾನು. ಸೊ ಅಕ್ಕ ಹೇರ್ ಸ್ಟೈಲ್ ಮಾಡ್ತಿದ್ರಲ್ಲ, ಎಲ್ಲ ಆಯಿತು. ನೆಕ್ಸ್ಟು ಆಂಟಿನೂ ಹೊರಟರು, ಅವ್ರಿಗೆ ತಾಂಬೂಲ ಕೊಟ್ಟು ಕಳಿಸ್ತಾ ಇದ್ದೀವಿ. ಸೊ ಮೇಕಪ್ ಮಾಡಿದವ್ರ ಹೆಸರು ರಮ್ಯಾ ಅಂತ, ಅವ್ರ ಅಸಿಸ್ಟೆಂಟ್ ಹೆಸರು ರಂಜಿತಾ ಅಂತ. ಸೊ ಫೈನಲಾಗಿ ಎಲ್ಲರೂ ಬಂದರು. ಮನೆ ಮುಂದೆ ಈ ಥರ 9 ಸೀಟ್ ಮುತ್ತೈದೆಯರ ಹತ್ರ ಫೋಟೋ ತೆಗೆಸ್ಕೊತಾ ಇದ್ದೀವಿ. ಸೊ ಇದೆಲ್ಲ ಆದಮೇಲೆ ನೆಕ್ಸ್ಟು ದೇವಸ್ಥಾನಕ್ಕೆ ಕರ್ಕೊಂಡು ಬಂದ್ರಿ. ದೇವಸ್ಥಾನಕ್ಕೆ ಕರ್ಕೊಂಬಂದು ಅಲ್ಲೊಂದೆರಡು ಫೋಟೋ ತೆಗೆಸ್ಕೊಳ್ಳೋಣ ಅಂದ್ಬಿಟ್ಟು ತೆಗೆಸ್ತಾ ಇದ್ವಿ. ನಮ್ಮ ರಂಜು ಹೇಗೆ ಕಾಣಿಸ್ತಿದ್ದಾಳೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಂಗಂತೂ ತುಂಬ ಇಷ್ಟ ಆಯಿತು, ಸಿಂಪಲಾಗಿ ಚೆನ್ನಾಗಿ ಕಾಣ್ತಿದ್ಲು. ಇನ್ನೇನು ಟೈಮ್ ಆಗ್ತಿದೆ ಅಂದ್ಬಿಟ್ಟು ಹಸೆ ಮಣೆ ಮೇಲೆ ಕುಣ್ಸೋಕ್ಕೆ ಅಂದ್ಬಿಟ್ಟು ಕರ್ಕೊಂಡು ಹೋದ್ರಿ ಅವಳನ್ನ. ಫುಲ್ ನರ್ವಸ್ ಆಗೋದ್ಲು, ಅವಳಿಗೆ ಭಯ ಬೇರೆ. ಸೊ ಮೇಕಪ್ ಮಾಡಿದಾಗ ಸ್ವಲ್ಪ ಅತ್ತೆ ಬಿಟ್ಲು ಅವಳು, ಸುಸ್ತಾಗೋಯ್ತು ಅವಳಿಗೆ. ಇದೇ ಫಸ್ಟ್ ಟೈಮ್ ಮೇಕಪ್ ಮಾಡಿಸಿರೋದಲ್ವ, ಅದರಿಂದ ಏನೋ ಗೊತ್ತಿಲ್ಲ. ಅದಾದಮೇಲೆ ನೆಕ್ಸ್ಟ್ ಇವಾಗ ಸೋದ್ರ ಮಾವ, ಅಂದರೆ ನಮ್ಮ ರವಿ ಅಣ್ಣ, ನಮ್ಮ ರಂಜುಗೆ ಸೋದ್ರ ಮಾವ ಅವರೇನೆ. ಸೊ ಅವರೇ ಫಸ್ಟ್ ಶಾಸ್ತ್ರ ಮಾಡ್ತಾಯಿದ್ದಾರೆ. ಸೊ ಅರ್ಶಿನ ಕುಂಕುಮ ಎಲ್ಲ ಇಕ್ಕಿ ಇವಾಗ ಹಾರ ಇಡ್ತಾಯಿದ್ರು ಅವಳಿಗೆ. ಸೊ ನೋಡ್ಬೋದು ಚೆನ್ನಾಗಿ ಕಾಣ್ತಿದ್ದೆ ಅಂತೂ, ನಂಗಂತೂ ತುಂಬ ಇಷ್ಟ ಆಯಿತು. ಅದಾದಮೇಲೆ ಇವಾಗ ನಮ್ಮ ಬಂದರು. ನಮ್ಮನೂ ಅಷ್ಟೇ ಒಬ್ಬೊಬ್ಬರಾಗೆ ಕಂಟಿನ್ಯೂಸ್ ಆಗಿ ಬರ್ತಾನೆ ಇದ್ರು ಜನಗಳು. ಕರೆದಿರೋ ಎಲ್ಲರೂ ಬಂದಿದ್ರು, ತುಂಬ ಖುಷಿ ಆಯಿತು. ಸೊ ಫುಲ್ಲು ದೇವಸ್ಥಾನ ಎಲ್ಲ ಗಜ ಗಜ ಅಂತ ಇತ್ತಲ್ಲ, ಜನಗಳು ನೋಡೋಕ್ಕೆ ಒಂಥರ ಚಂದ. ಒಂದು ಫಂಕ್ಷನ್ ಅಂತ ಮಾಡೋದು ಅಷ್ಟೇ, ಆಮೇಲೆ ಕರೆದಿರೋರು ಬಂದಿರ್ತಾರಲ್ಲ, ಅದೆಲ್ಲ ನೋಡೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಅಷ್ಟು ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ನಂಗಂತೂ ತುಂಬ ಇಷ್ಟ ಆಯಿತು. ಅದಾದಮೇಲೆ ಇವಾಗ ನಾನು ಹೊರಟೆ ಅರ್ಶಿನ ಕುಂಕುಮ ಇಟ್ಟು ಬರೋಣ ಅಂತ. ಸೊ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಹಾಗೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಬಂದ್ರಿ. ನೆಕ್ಸ್ಟು ಧ್ರುವನೂ ಬಂದ. ಹೇಳ್ಬೇಕು ಅಂತಂದರೆ ಗಂಡು ಮಕ್ಳಿಗೆ ಏನು ಮಾಡಬೇಕು ಅಂತಂದರೆ ಗೊತ್ತಾಗಲ್ಲ, ಶಾಸ್ತ್ರಗಳು ನಾವು ಹೇಳ್ಕೊಡ್ಬೇಕು ಜೊತೇಲಿ ನಿಂತು. ಸೊ ಅದರಿಂದ ನಮ್ಮ ಅಣ್ಣಂಗೆ ನಮ್ಮ ಅಪ್ಪಂಗೆಲ್ಲ ನಾವು ಹೇಳ್ಕೊಟ್ಟಿದ್ದು ಆಲ್ಮೋಸ್ಟ್ ಎಲ್ಲರೂ ಅಂತ ಅನ್ಕೋತೀನಿ ನಾನು. ಸೊ ಈಗ ಅವನು ಅಷ್ಟೇ ಕುಂಕುಮ ಇಟ್ಬಿಟ್ಟು ಅಕ್ಷತೆ ಇಟ್ಬಿಟ್ಟು ಬರ್ತಾ ಇದ್ದಾನೆ. ಸೊ ನಮ್ಮಲ್ಲಿ ಹೇಳ್ಕೊಡ್ತಾ ಇದ್ದಾರೆ, ನೋಡ್ಬೋದು ನೀವು ಯಾವ ರೀತಿ ಮಾಡಬೇಕು ಏನು ಅಂತ. ಸೊ ಫಂಕ್ಷನ್ ಅಂತೂ ಸೂಪರಾಗಾಯಿತು ಅಂತಲೇ ಹೇಳ್ಬೋದು. ಸೊ ಕಂಟಿನ್ಯೂಸ್ ಆಗಿ ಜನಗಳು ಬರ್ತಾನೆ ಇರ್ತಾರಲ್ಲ, ಆದಷ್ಟು ವೀಡಿಯೋ ಮಾಡಿದ್ದೀನಿ, ಯಾರ್ದಾರ ಮಿಸ್ ಆಗಿದ್ರೆ ಬೇಜಾರು ಮಾಡ್ಕೊಬೇಡಿ. ಸೊ ಫಂಕ್ಷನ್ ಮಾಡ್ಬೇಕಾದ್ರೆ ಈ ಥರ ಜನಗಳೆಲ್ಲ ಬಂದಾಗ ಕೂತಿರ್ತಾರಲ್ಲ, ನೋಡೋಕ್ಕೆ ಚೆಂದ. ಸೊ ಅದಾದಮೇಲೆಲ್ಲ ಊಟಕ್ಕೆಲ್ಲ ಟೈಮ್ ಆಯಿತು ಅಂದ್ಬಿಟ್ಟು ಎಲ್ಲ ಊಟಕ್ಕೆ ಹೋದರು. ಸೊ ನಾನು ಊಟದ ವೀಡಿಯೋ ಮಾಡಿದ್ದೆ, ಅದು ಮಿಸ್ ಆಗೋಗಿದೆ, ಅದಕ್ಕೋಸ್ಕರ ನಾನು ಆ್ಯಡ್ ಮಾಡೋಕ್ಕಾಗಿಲ್ಲ. ಸೊ ಲಾಸ್ಟ್ಲಿ ಇವಾಗ ನಮ್ಮ ಅಕ್ಕ ಮತ್ತು ನಮ್ಮ ಮಾವ ಒಬ್ಬರು ಶಾಸ್ತ್ರ ಮಾಡ್ತಾಯಿದ್ದಾರೆ. ಸೊ ಇಲ್ಲಿ ನೋಡ್ಬೋದು ನಮ್ಮ ಅಕ್ಕ ಹೇಳ್ಕೊಡ್ತಾ ಇದ್ದಾರೆ ನಮ್ಮ ಮಾವಂಗೆ ಯಾವ ರೀತಿ ಮಾಡಬೇಕು ಏನು ಅಂತ. ಸೊ ವ್ಲಾಗ್ನ ಈಗ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ.
ಗಾಯ್ಸ್ ನೋಡಿ ಇಲ್ಲಿ ಮಹಾರಾಣಿ ಕೊತ್ತಿ. ಹಾಯ್ ಮಧು. ಗಾಯ್ಸ್ ಎಲ್ಲ ಖಾಲಿ ಖಾಲಿ. ಆ ಬೆಳಗ್ಗೆ ನೋಡಿದಾಗೆಲ್ಲ ಗಜ ಗಜ ಅಂತಿದ್ರು, ಎಲ್ಲ ಖಾಲಿ ಖಾಲಿ. ಗಾಯ್ಸ್ ಇವಳು ಫೋಟೋ ಶೂಟ್ ಆಗ್ತಾ ಐತೆ ಇಲ್ಲಿ. ನನ್ನ ತಂಗಿ ಫಂಕ್ಷನ್ ಅವಳೇ ಫೋಟೋ ತೆಗಿತಾವಳೆ. ಇಲ್ಲಿ ನೋಡಿ ನಮ್ಮ ಅಣ್ಣ ಇವಾಗ ಬಂದ, ಅದು ಪಿಕ್ಚರ್ ಎತ್ಕೊಳ್ಳೋಕ್ಕೆ. ಅಲ್ಲಿ ನಮ್ಮ ನಾಗಮ್ಮ ಕೊತ್ತಿ, ಅಲ್ಲಿ ನಮ್ಮವ್ವ. ಹೇಗನ್ನಿಸ್ತು ರಂಜು? ಚೆನ್ನಾಗಿತ್ತಾ? ಹೆಂಗಾಗೋಳು ನೋಡಿ ಗಾಯ್ಸ್ ಒಂದು ಗಳಿಗೆಗೆ. ಇದೇ ಫಸ್ಟ್ ಟೈಮ್ ಸೀರೆ ಉಡ್ಸಿದವಳಿಗೆ, ಅದಕ್ಕೋಸ್ಕರ ಫುಲ್ ಬೆವ್ತೋಗೋಳೆ. ಅಲ್ಲೆಲ್ಲ ಮನೆಗೆ ಸಾಗಿಸ್ತಾ ಇದ್ದಾರೆ ಅಡುಗೆ ಸಾಮಾನೆಲ್ಲನೂ. ಇಲ್ಲಿ ಸೋಂಬೇರಿ ಕೂತಿದೆ ಒಂದಿಲ್ಲಿ, ಸೋಂಬೇರಿ ಮಧು.
ಹೌದು, ಏನು ಮಾಡಿದೆ? ನಾನು 5 ಗಂಟೆಗೆ ಎದ್ದವನಿ.
8:30ಗೆ ಬಂದವ್ರೆ ಫ್ರೆಂಡ್ಸ್.
6 ಗಂಟೆಗೆ ಎದ್ಬಿಟ್ಟು 8:30ಗೆ ಬಂದವಳ ಗಾಯ್ಸ್. ಆಲ್ರೆಡಿ ನಮ್ಮ ಮಂಜಕ್ಕ ಸುಸ್ತಾಗದೆ, ಮಗಳು ಫಂಕ್ಷನ್ ಅಲ್ಲಿ ಓಡಾಡಿ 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 ಸುಸ್ತು.
ಏನಾಯ್ತು?
ಹೆಂಗಿತ್ತಮ್ಮ? ಸೂಪರ್ ಆಗಿತ್ತಾ? ಫುಲ್ ಬ್ಯುಸಿ ನಮ್ಮ ಅಕ್ಕ. ಇಲ್ಲಿ ನೋಡಿ ಗಾಯ್ಸ್, ಏನೋ ತಿಂಡಿ ಮಡಗಿದ್ರೆ, ಬಟ್ಟೆಗಳು, ಖಾರ, ಸ್ವೀಟು ಎಲ್ಲನೂ.
ಅದಕ್ಕೆ ಇದನ್ನ ಹಿಂಗೆ ಎತ್ಕೋಬೇಕು, ಹಿಂಗೆ ತಿನ್ಕೋಬೇಕು.
ಅವ್ರಮ್ಮ ಬೈಯುತ್ತೆ, ತಿಂತಾವಳೆ ಒಂದೊಂದಿನ ಬಿಟ್ಟು ಬಿಟ್ಟವ್ರೆ.
ಏನೂ ಆಗಲ್ಲ.
ರಂಜಾ ಒಂದ್ಸಲ ಬಿತ್ತಾಕ್ರು ಅಷ್ಟೇ.
ಬೇಕು.